ಕಾಂಗ್ರೆಸ್ ಮೂರು ಕ್ಷೇತ್ರಗಳಲ್ಲಿ ಭರ್ಜರಿಯಾಗಿ ವಿಜಯ ಆಗಿದ್ದಾರೆ. ಅದೇ ರೀತಿ ನಮ್ಮ ಚನ್ನಪಟ್ಟಣ ಆ, ವಿಧಾನಸಭಾ ಕ್ಷೇತ್ರದಲ್ಲಿ ಯೋಗೇಶ್ವರ್ ಅವರು ಪ್ರಚಂಡ ಮತಗಳ ಅಂತರದಿಂದ ಜಯಶೀಲರಾಗಿದ್ದಾರೆ. ಹಾಗೆ ನಮ್ಮನ್ನು ಹೊಂಗನೂರು ಜಿಲ್ಲಾ ಪಂಚಾಯಿತಿ ಉಸ್ತುವಾರಿಯಾಗಿ ನಮ್ಮ ಜನಪ್ರಿಯ ಶಾಸಕರು ಶ್ರೀನಣ್ಣನವ್ರನ್ನ ಹಾಕಿದರು. ನಾವೆಲ್ಲ ಅವರ ಆ, ಉಸ್ತುವಾರಿಯಲ್ಲಿ ನಾವು ಸಹ ನಮ್ಮ ನೆಲಮಂಗಲದ ಎಲ್ಲ ನಾಯಕರುಗಳು ಹೊಂಗನೂರು ಜಿಲ್ಲಾ ಪಂಚಾಯಿತಿ ಕ್ಷೇತ್ರಕ್ಕೆ ನಾವೆಲ್ಲ ಉಸ್ತುವಾರಿಗಳಾಗಿ ಹೋಗಿದ್ದೋ. ಈಗ ನಮಗೆ ಫಲಿತಾಂಶ ಬಂದಿದೆ. ಹೊಂಗನೂರು ಜಿಲ್ಲಾ ಪಂಚಾಯಿತಿಯಲ್ಲಿ ಅತಿ ಹೆಚ್ಚು ಮತಗಳ ಅಂತರದಿಂದ ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಬಂದಿದೆ. ನಮ್ಮ ಎಮ್ ಎಲ್ ಎ ಸೀನಣ್ಣವರಿಗೂ ಒಂದು ಹೆಮ್ಮೆ ಆಗಿದೆ. ಅದೇ ರೀತಿ ನಮ್ಮೆಲ್ಲ ನಾಯಕರುಗಳು ನಾವು ನೆಲಮಂಗಲದಿಂದ ಏನು ಹೋಗಿದ್ದ ಒಂದು ಸುಮಾರು ಒಂದು ನೂರ ನೂರೈವತ್ತು ಜನ ಮುಖಂಡರುಗಳೆಲ್ಲ ಹೋಗಿದ್ದೋ. ನಮ್ಮ ಮುಖಂಡರುಗಳಿಗೆಲ್ಲ ಒಳ್ಳೆ ಆ, ಸಂತೋಷ ಆಗಿದೆ. ಅದೇ ರೀತಿ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆದ್ದಿದ್ದಾರೆ ಯೋಗೇಶ್ವರು. ನಮಗೆಲ್ಲ ಸಂತೋಷ ಆಗಿದೆ. ನೆಲಮಂಗಲದ ಜನತೆಗೂ ಸಹ ಸಂತೋಷ ಆಗಿದೆ.